ಬಿಸಿಲಿಗೆ ಮುಖ ಕಪ್ಪಾಯಿತು, ಚರ್ಮ ಸುಕ್ಕಾಯಿತು ಎಂಬ ಚಿಂತೆ ಬೇಡ. ತ್ವಚೆಯ ಆರೈಕೆಗೆ ಈ ಟಿಪ್ಸ್ಗಳನ್ನು ಅನುಸರಿಸಿ ನೋಡಿ. ಈ ಬೇಸಿಗೆ ಕಾಲ ಬಂತು ಅಂತಂದ್ರೆ ಸಾಕು, ತ್ವಚೆಯ ಆರೋಗ್ಯ ಹದಗೆಟ್ಟಿತು ಅಂತಲೇ ಅರ್ಥ. ಬೇಸಿಗೆಯಲ್ಲಿ ಸೂರ್ಯನ ಶಾಖ ಅತಿಯಾಗಿ ಇರೋದ್ರಿಂದ ಚರ್ಮ ಕಪ್ಪಾಗುವುದು, ಸುಕ್ಕುಗಟ್ಟುವುದು, ಜಿಡ್ಡಿನಂಶ ಹೆಚ್ಚುವುದು, ಹೀಗೆ ನಾನಾ ರೀತಿಯ ಸಮಸ್ಯೆಗಳು ಉಂಟಾಗ್ತದೆ. ನಿಗಿ ನಿಗಿ ಕೆಂಡ ಕಾರುವ ಸೂರ್ಯ ನಿರ್ಜಲೀಕರಣ ಸಮಸ್ಯೆಯನ್ನು ಉಂಟು ಮಾಡ್ತಾನೆ. ತುಂಬ ಜನರಿಗೆ ಬೇಸಿಗೆ ಕಾಲದಲ್ಲಿ ತುರಿಕೆ, ಕಿರಿಕಿರಿ ಹಾಗೂ ಉರಿಯೂತದ ಸಮಸ್ಯೆಗಳು ಕಾಣಿಸಿಕೊಳ್ತದೆ. ಸೂಕ್ಷ್ಮವಾದ ಚರ್ಮ ಹೊಂದಿರುವವರಿಗೆ ಸೂರ್ಯನ ಕಿರಣಗಳಿಂದ ಹೆಚ್ಚು ತೊಂದರೆ ಉಂಟಾಗ್ತದೆ. ಹೀಗಾಗಿ ಬೇಸಿಗೆ ಕಾಲದಲ್ಲಿ ನೀವು ಸರಿಯಾಗಿ ತ್ವಚೆಯ ಆರೈಕೆಯನ್ನು ಮಾಡೋದ್ರ ಮೂಲಕ ತ್ವಚೆಯ ಆರೋಗ್ಯವನ್ನು ಕಾಪಾಡಿಕೊಳ್ಬೋದಾಗಿದೆ. ಬೇಸಿಗೆಯಲ್ಲಿಯೂ ನಿಮ್ಮ ತ್ವಚೆಯು ತಾಜಾ ಹಾಗೂ ಆರೋಗ್ಯಕರವಾಗಿ ಇರಬೇಕು ಅಂತಂದರೆ ಕೆಲವೊಂದು ನೈಸರ್ಗಿಕ ಸಲಹೆಗಳನ್ನು ಅನುಸರಿಸಬೇಕು. ಇವುಗಳು ನಿಮ್ಮ ಚರ್ಮದ ಆರೋಗ್ಯವನ್ನು ಕಾಪಾಡ್ತದೆ. ಅದರಲ್ಲಿ ಮೊದಲನೇದಾಗಿ, ನೀವು ಮನೆಯಿಂದ ಹೊರಗೆ ಹೋಗಿ ಬಂದ ಕೂಡಲೇ ಸೂರ್ಯನ ಶಾಖದಿಂದ ತ್ವಚೆಯು ಕಪ್ಪಾಗುವುದನ್ನು ತಪ್ಪಿಸಬೇಕು ಅಂತಂದರೆ ನೀವು ನಿಮ್ಮ ಮುಖವನ್ನು ತಣ್ಣೀರಿನಿಂದ ತೊಳೆದುಕೊಳ್ಬೇಕು. ಇದಾದ ಬಳಿಕ ಮೃದುವಾದ ಹತ್ತಿಯ ಟವೆಲ್ ಬಳಸಿ ಮುಖವನ್ನು ನಿಧಾನವಾಗಿ ಒರೆಸಿಕೊಳ್ಬೇಕು. ನಂತರ ಮುಖಕ್ಕೆ ಅಲೋವೆರಾ ಜೆಲ್ ಹಚ್ಕೊಳ್ಬೇಕು. ಸೌತೆಕಾಯಿಯನ್ನು ಕೂಡ ನೀವು ಬಳಸ್ಕೊಳ್ಬೋದು, ಅಥವಾ ಅಲೋವೆರಾ ಮತ್ತು ಸೌತೆಕಾಯಿ ನೀರನ್ನು ಸಹ ಮುಖಕ್ಕೆ ಹಚ್ಚಿಕೊಳ್ಬೋದು. ಇವುಗಳನ್ನು ಮುಖಕ್ಕೆ ಲೇಪಿಸಿಕೊಳ್ಳುವ ಮೂಲಕ ಸೂರ್ಯನ ಕಿರಣಗಳಿಂದ ಚರ್ಮವು ಟ್ಯಾನ್ ಆಗುವುದನ್ನು ತಪ್ಪಿಸಬಹುದಾಗಿದೆ. ಅಲೋವೆರಾ ಜೆಲ್ಲನ್ನು ರೆಫ್ರಿಜರೇಟರ್ನ ಐಸ್ ಟ್ರೇಯಲ್ಲಿ ಇರಿಸಿ ಫ್ರೀಸ್ ಮಾಡಿ ಯಾವಾಗ ಬೇಕಾದರೂ ಬಳಸ್ಕೊಳ್ಬೋದು. ಇನ್ನು ಬೇಸಿಗೆ ಕಾಲದಲ್ಲಿ ಮುಖದ ಕಾಂತಿಯನ್ನು ಕಾಪಾಡಿಕೊಳ್ಳಿಕ್ಕೆ ಸ್ವಚ್ಛತೆಯೇ ಮೊದಲ ಅಸ್ತ್ರವಾಗಿರ್ತದೆ. ದಿನಕ್ಕೆ ಏನಿಲ್ಲವಂತಂದ್ರೂ ಎರಡರಿಂದ ಮೂರು ಬಾರಿ ಮುಖ ತೊಳೆದುಕೊಳ್ಬೇಕು. ಆಲ್ಕೋಹಾಲ್ ಮುಕ್ತ ಫೇಸ್ ವಾಶ್ನಿಂದ ಮುಖವನ್ನು ತೊಳೆದುಕೊಳ್ಬೇಕು ಹಾಗೂ ದಿನಕ್ಕೆ ಎರಡು ಬಾರಿ ಸ್ನಾನ ಮಾಡಬೇಕು. ಇನ್ನು ಸುಗಂಧ ಸೂಸುವ ಮಾಯಿಶ್ಚರೈಸರ್ಗಳನ್ನು ಬಳಸುವುದನ್ನು ತಪ್ಪಿಸಿ. ಪರಿಮಳವಿಲ್ಲದ ಲಘುವಾದ ಮಾಯಿಶ್ಚರೈಸರ್ ಬಳಕೆ ಮಾಡಿ. ಇದು ನಿಮ್ಮ ಚರ್ಮವನ್ನು ಸೂರ್ಯನಿಂದ ರಕ್ಷಿಸಲು ಸಹಾಯ ಮಾಡ್ತದೆ. ಇದರ ಜೊತೆ ನಿಮ್ಮ ಚರ್ಮಕ್ಕೆ ಎಸ್ ಪಿ ಎಫ್ ಮೂವತ್ತು ಹೊಂದಿರುವ ಸನ್ಸ್ಕ್ರೀನ್ಗಳನ್ನು ಹಚ್ಚಬೇಕು. ನೀವು ಮನೆಯಿಂದ ಎಲ್ಲಿಯೂ ಹೊರಹೋಗುತ್ತಿಲ್ಲ, ಇಡೀ ದಿನ ಮನೆಯಲ್ಲಿಯೇ ಇರ್ತೀರಿ ಅಂತನ್ನುವಾಗಲೂ ಕೂಡ ಸನ್ಸ್ಕ್ರೀನ್ ಬಳಕೆಯನ್ನು ತಪ್ಪಿಸಬೇಡಿ. ಹಾಗೆಯೇ ಬೇಸಿಗೆಯಲ್ಲಿ ತ್ವಚೆಯ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ನೀವು ಅನುಸರಿಸಬೇಕಾದ ಇನ್ನೊಂದು ಮಾರ್ಗ ಅಂತಂದರೆ ನೀರು ಕುಡಿಯುವುದು. ನೀವು ಎಷ್ಟು ನೀರು ಕುಡಿತೀರೋ ಅಷ್ಟು ನಿಮ್ಮ ತ್ವಚೆ ಆರೋಗ್ಯಯುತವಾಗಿ ಇರ್ತದೆ. ಇದು ದೇಹದಲ್ಲಿ ಉಷ್ಣತೆಯನ್ನು ನಿಯಂತ್ರಿಸ್ತದೆ. ಸನ್ಸ್ಕ್ರೀನ್ ಹಚ್ಚಿದ ನಂತರವೂ ನೀವು ಸೂರ್ಯನ ರಕ್ಷಣೆ ಪಡೆಯಲು ಹೊರಗಡೆ ತೆರಳುವಾಗ ಛತ್ರಿ ಹಾಗೂ ಸನ್ಗ್ಲಾಸ್ ಬಳಕೆ ಮಾಡಬೇಕು. ಸಾಧ್ಯವಾದಷ್ಟು ತಿಳಿ ಹತ್ತಿ ಬಟ್ಟೆಗಳನ್ನು ಬಳಕೆ ಮಾಡಿ. ಕಪ್ಪು ಬಣ್ಣದ ಬಟ್ಟೆಯು ಶಾಖವನ್ನು ಹೆಚ್ಚಿಸುವುದರಿಂದ ಬೇಸಿಗೆ ಕಾಲದಲ್ಲಿ ಆದಷ್ಟು ಕಪ್ಪು ಬಣ್ಣದ ಬಟ್ಟೆಗಳ ಬಳಕೆಯನ್ನು ಕಡಿಮೆ ಮಾಡುವುದು ಒಳ್ಳೆಯದು. ಇನ್ನು ಪ್ರತಿದಿನ ಆಲೂಗಡ್ಡೆ ಸ್ಲೈಸ್ ಅಥವಾ ಟೊಮೆಟೊ ಸ್ಲೈಸ್ನಿಂದ ಮುಖವನ್ನು ಮಸಾಜ್ ಮಾಡೋದ್ರಿಂದ ಮುಖದಲ್ಲಿದ್ದ ಸನ್ ಟ್ಯಾನ್ ಕಡಿಮೆ ಆಗ್ತಾ ಹೋಗ್ತದೆ. ಹಾಗೆಯೇ ರಾತ್ರಿ ಮಲಗುವಾಗ ಮಾಯಿಶ್ಚರೈಸರ್ ಬದಲು ಶುದ್ಧ ಕೊಬ್ಬರಿ ಎಣ್ಣೆಯನ್ನು ಮುಖ ಹಾಗೂ ಕೈಕಾಲುಗಳಿಗೆ ಹಚ್ಚಿ ಮಲಗುದ್ರಿಂದಲೂ ಕೂಡ ನಿಮ್ಮ ಚರ್ಮದ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಬೋದು. ಹೀಗೆ ಈ ಮೇಲೆ ತಿಳಿಸಿದ ಎಲ್ಲ ಮಾರ್ಗಗಳನ್ನು, ಸಲಹೆಗಳನ್ನು ಅನುಸರಿಸುವ ಮೂಲಕ ನೀವು ಬೇಸಿಗೆಯಲ್ಲಿ ತ್ವಚೆಯ ಆರೋಗ್ಯವನ್ನು ಕಾಪಾಡಿಕೊಳ್ಬೋದು.